2 minutes ಬೇಯಲಿ. Green colour fry.
ಎಲ್ರಿಗೂ ನಮಸ್ಕಾರ, welcome back to Gaganadnkannadathi YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ವೀಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಕಾಫಿ ಕುಡಿತಾ ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ ಅಂತ. ಸಂಡೇ ಅಲ್ವಾ, ಎಸ್ಪೆಷಲಿ ಚಿಕನ್ ತೊಗೊಬಂದಿದ್ರು. ಚಿಕನ್ ಮಾಡೋಣ ಅಂದ್ಕೊಂಡು ಫ್ರೈ ಮತ್ತು ಚಿಕನ್ ಪೆಪ್ಪರ್ ಚಿಕನ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಈ ಬ್ಲಾಗಲ್ಲಿ ನಾನು ನಮ್ಮ ಮನೆಗೆ ಹೋಗಿದ್ನಲ್ಲ, ನಿನ್ನೆ ವೀಡಿಯೋ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂತ ಅಂದರೆ ಹೋಗಿ ಬಯೋದಲ್ಲಿ ಚೆಕ್ ಮಾಡ್ಕೊಳ್ಳಿ, ಹಾಕಿರ್ತೀನಿ. ಚೆಕ್ ಮಾಡಿ ಹೇಗಿತ್ತೆ ಅಂತ ನನಗೆ ತಿಳಿಸಿ. ಪ್ರತಿಯೊಂದು ವೀಡಿಯೋ ನಿಮಗೋಸ್ಕರನೇ ಮಾಡ್ತಾ ಇರೋದು ಅಂತ ಹೇಳ್ತಾ, ಇವತ್ತಿನ ಈ ಬ್ಲಾಗಲ್ಲಿ ನಾನು ಫ್ರೈ ಮತ್ತು ಪೆಪ್ಪರ್ ಚಿಕನ್ ಮಾಡ್ತಾ ಇರೋದು. ರೆಸಿಪಿ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಕೆಲವೊಮ್ಮೆ ಊರಲ್ಲಿದ್ದಾಗ ಆ ಥರ ಮೂಮೆಂಟು ಬೇಜಾರು ಆ ಥರ ಏನೂ ಅನಿಸಲ್ಲ. ಜೊತೆಯಲ್ಲಿದ್ದಾಗ ಯಾರೂ ನೆನಪಾಗಲ್ಲ ಅಂತ ಅಂತಾರೆ. ಬೇರೆ ಕಡೆ ಬಂದು ಕೆಲಸ ಮಾಡ್ತಾಯಿದ್ದೆ, ಊರಿಗೆ ಒಂದು ವಾರಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ, ವರ್ಷಕ್ಕೊಂದ್ಸತಿ ಕೆಲವ್ರು ಹೋಗ್ತಾ ಇರ್ತಾರೆ. ಅವಾಗ ಅದ್ರದ್ದು ಅಂದರೆ ಫೀಲಿಂಗ್ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ನನಗಂತೂ ವಾರಕ್ಕೊಮ್ಮೆ ಹೋಗಬೇಕು ಅನ್ನೋದೇ ನನಗೆ ಖುಷಿ, ತುಂಬ ಖುಷಿಯಾಗುತ್ತೆ ಊರಿಗೆ ಹೋಗಬೇಕು ಅಂತಂದರೆ. ಸ್ಯಾಟರ್ಡೆ ಯಾವಾಗ ಬರುತ್ತೆ ಅನ್ನೋದೇ ನನಗೆ ಒಂಥರ ವೆಯ್ಟಿಂಗ್ ಅಂತಲೇ ಹೇಳ್ಬೋದು. ಚಿಕನ್ ಮಾಡಬೇಕು ಅಂದರೆ ಒಂಥರ ಖುಷಿ. ನಾನಂತೂ ಬೇಗ ಮಾಡಿ ಬಿಸಾಕ್ಬಿಡ್ತೀನಿ ಅಂತಂದರೆ ಮಾಡಿ ಇಟ್ಬಿಡ್ತೀನಿ ಅಂತ ಅರ್ಥ. ಬಿಸಾಕೋಕ್ಕಾಗಲ್ಲ, ಅನ್ನ ದೇವ್ರ ಸಮಾನ ಅಂತ ಹೇಳ್ತಾ, ಇದಕ್ಕೆ ಪೆಪ್ಪರ್ ಚಿಕನ್ಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಸ್ಪೈಸಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೇಯ್ನ್ ಇದಕ್ಕೆ ಪೆಪ್ಪರ್ ಬೇಕು ಅಂದರೆ ಮೆಣಸು. ಮನೇಲಿ ಚಿಕನ್ ಫ್ರೈ ಹಾಗೇ ಪೆಪ್ಪರ್ ಚಿಕನ್ ಮಾಡಿ ತಿಂದ್ಕೊಂಡು ಚಪಾತಿ ಮಾಡಿದ್ದೆ ಅದಕ್ಕೆ.
ಮಾಡಿದ್ದೆಲ್ಲ ಮುಗೀತು. ಚಿಕನು ಮಾಡಿದ್ಮೇಲೆ ಚಪಾತಿ ಮಾಡಿಕೊಂಡು ತಿಂದು ಇನ್ನೇನು ಮನೆ ಬಿಡೋ ಟೈಮ್ ಬಂತು. ಸಂಡೇ ಅಂತೂ ಮುಗ್ದೇ ಹೋಯಿತು ಇವತ್ತೆಲ್ಲ.
ಅಂತೂ ಇಂತೂ ಭಾನುವಾರ ಮುಗ್ದೇ ಹೋಯಿತು ನೋಡಿ. ನಾನು ನಾಳೆ ಊರಿಂದ ಹೊರಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ತಗೊಂಡು ಹೋಗ್ತಾ ಇರೋದು. ಬನ್ನಿ ರೆಡಿ.
ಫ್ರೆಶ್ ಅಪ್ ಆಗಿ ಇನ್ನೇನು ಮನೆ ಬಿಡೋ ಟೈಮ್ ಬಂತು. ಲೇಟಾಗಿತ್ತು, ಆಗಲೇ 3:30 ಆಗೋಗ್ಬಿಟ್ಟಿತ್ತು ನನಗೆ. ಸಂಜೆ ಆದರೆ ಲೇಟ್ ಆಗಿಬಿಡುತ್ತೆ, ಬಸ್ಗಳು ಸಿಗೋಲ್ಲ, ಭಾನುವಾರ ಬೇರೆ ರಶ್ ಇರುತ್ತೆ ಅಂತ ಪ್ಯಾಕೆಲ್ಲ ಮಾಡ್ಕೊಂಡಿದ್ದೆ ಬೇಕಾಗಿರೋ ಐಟಮ್ಸ್ ಎಲ್ಲ. ಬಂದಾಗೆಲ್ಲ ತಗೊಂಡೋಗೋದು ಇದ್ದೇ ಇರ್ತೈತಿ, ಈ ಒಂದಲ್ಲ ಒಂದು ತಗೊಂಡೋಗೋದು ಇದ್ದೇ ಇರುತ್ತೆ. ಅಂದರೆ ಯಪ್ಪಾ ಅನ್ಸುತ್ತೆ. ಮನೆ ಬಿಡೋ ಟೈಮ್ ಬಂತು. ನಾನು ಒಂದು 3:45ಕ್ಕೆ ಮನೆ ಬಿಟ್ಟೆ. ಬಸ್ ಬಂದಿದ್ದು 4:15 ಆಯಿತು ಅನ್ಸುತ್ತೆ. ಅಲ್ಲಿಂದ ತುಮಕೂರಿಗೆ ಬಂದು ತುಮಕೂರಿಂದ ದೊಡ್ಡಬಳ್ಳಾಪುರ ಬಸ್ ಹತ್ತಿ ಮನೆಗೆ ಬಂದು ತಲುಪಿದೆ. ಮನೆಗೆ ಬಂದಮೇಲೆ ನೈಟ್ ಏನು ಅಡುಗೆ ಮಾಡೋದು ಬೇಡ ಅಂದ್ಕೊಂಡು ಆಚೆ ತರೋಣ ಅಂತ ಹೊರಟ್ವಿ. ಆಚೆ ಹೋದರೆ ಚಂದ್ರ ಅರ್ಧ ಅಲೆ ಮುಳುಗ್ತಾ ಐತೆ, ಇನ್ನೊಂದು ಸ್ವಲ್ಪ ಇತ್ತು ಅಂತ ನನ್ನ ಫ್ರೆಂಡ್ ಫೋಟೋ ತೆಗಿ ಅಂತ ಅಂದ್ಲು. ಹಂಗೆ ಫೋಟೋ ಮಾಡಿ ಹಾಗೆ ಬಿರಿಯಾನಿ ತರೋಣ ಅಂತ ಹೋದ್ವಿ. ನನ್ನ ಫ್ರೆಂಡ್ ಬಿರಿಯಾನಿ ತೊಗೊಂಡ್ರು. ಹಾಗೆ ಒಂದು ಫ್ರೆಂಡ್ ಸಿಕ್ಕಿದ್ರು, ಹಾಯ್ ಅಂತ ಹೇಳಿ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಮಶ್ರೂಮ್ ಬಿರಿಯಾನಿ ಜೊತೆ ಅಂತ ಹೇಳ್ತಾ ಬಾಯ್ ಬಾಯ್.